Bengaluru ದಕ್ಷಿಣ ತಾಲೂಕಿನಲ್ಲಿ ಅಕ್ರಮ ಭೂಮಾಫಿಯಾ. ಅಕ್ರಮ ಭೂಮಾಫಿಯಾ ವಿರುದ್ಧ ಧ್ವನಿ ಎತ್ತಿದ Sri Rama Sena Karnataka. ಭೂಮಾಫಿಯಾ ವಿರುದ್ಧ ಕ್ರಮ ಕೈಗೊಳ್ಳದ ಅಧಿಕಾರಿಗಳು. ಹಿಂದೂ ದೇವಾಲಯಗಳನ್ನ ಕಬಳಿಕೆ ಮಾಡಿದ ಭೂಕಳ್ಳರು.
ಡಿ ಸಿ ಆಫೀಸ್ಗೆ ಹೋದ್ರೆ ಡಿ ಸಿ ಆಫೀಸಲ್ಲೂ ಯಾರೂ ಇರೋದಿಲ್ಲ, ಗ್ರಾಮ ಪಂಚಾಯತಿಗೆ ಬಂದ್ರೆ ಗ್ರಾಮ ಪಂಚಾಯತಿಲೂ ಯಾರೂ ಇರೋದಿಲ್ಲ.
ಪ್ರಿಯ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಪ್ರಕೃತಿ ವಿಕೋಪವಾಗಿ ಅನೇಕ ಮಂದಿ ಸಾವು ನೋವಿಗೆ ತುತ್ತಾಗುತ್ತಿದ್ದಾರೆ. ಅದಕ್ಕೆ ಕಾರಣ ಅಕ್ರಮವಾಗಿ ಭೂಕಳ್ಳತನ ಮಾಡುವುದೇ ಕಾರಣವಾಗಿದೆ. ಅದೇ ರೀತಿಯ ಸುದ್ದಿಯೊಂದನ್ನ ನಿಮ್ಮ ಫಸ್ಟ್ I TV ಎಳೆ ಎಳೆಯಾಗಿ ಬಟ ಬಯಲು ಮಾಡುತ್ತಿದೆ. ಅಕ್ರಮ ಭೂಕಳ್ಳರ ಮುಖವಾಡವನ್ನ ಕಳಚುತ್ತಿದೆ. ಹೌದು ವೀಕ್ಷಕರೇ, ಬೆಂಗಳೂರು ದಕ್ಷಿಣ ತಾಲೂಕು ಉತ್ತರಹಳ್ಳಿ ಹೋಬಳಿ ಗುಳಕೆಮಲೆ ಗ್ರಾಮದ ಸಂಜೀವರಾಯ ಸ್ವಾಮಿ ದೇವಸ್ಥಾನದ ಹಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನದ ಜಾಗಗಳನ್ನ ಭೂಮಾಫಿಯಾದವರು ಭೂ ಕಬಳಿಕೆ ಮಾಡಿ ಲೇಔಟ್ಗಳನ್ನ ಮಾಡುತ್ತಿರೋದು ಕಂಡು ಬಂದಿದೆ. ಇದರ ವಿರುದ್ಧ ಕಾನೂನಾತ್ಮಕ ಕ್ರಮಗಳನ್ನ ಕೈಗೊಳ್ಳಬೇಕು, ಯಾವುದೇ ಪರವಾನಗಿ ನೀಡದೆ ಈ ಕೂಡಲೇ ರದ್ದು ಮಾಡಬೇಕೆನ್ನುವ ಒತ್ತಾಯವನ್ನ ನಮ್ಮ ವಾಹಿನಿಯೊಟ್ಟಿಗೆ Sri Rama Sena Karnataka ಮಾಡಿಕೊಂಡಿದೆ.
ಆ, ದೇವಾಲಯಕ್ಕೆ ಅಂತ ನ- ಕೊಟ್ಟಿರುವಂಥ ಜಾಗದಲ್ಲಿ ಆ, ಒಂದು ಲೇಔಟ್ನ ಒಂದು ನಿರ್ಮಾಣ ಮಾಡಿಕೊಂಡು ಈಗಾಗಲೇ ಒಂದು ಐವತ್ತು ಪ್ರತಿಶತ ಕೆಲಸ ಮಾಡಿಕೊಂಡು ಅದರಲ್ಲಿ ಮುಂದುವರಿಸ್ತಾ ಇದ್ದಾರೆ. ಅಲ್ಲಿನ ಪಿ ಡಿ ಒ ಇರ್ಬೋದು, ಮತ್ತು ಅಧ್ಯಕ್ಷರು ಇರ್ಬೋದು, ಮತ್ತು ತಹಶೀಲ್ದಾರರು, ಮತ್ತು ಡಿ ಸಿ ಅವ್ರ ಗಮನಕ್ಕೆ ಈಗಾಗಲೇ ನಾವು ಸಾಕಷ್ಟು ಆ, ಮಾಹಿತಿಗಳನ್ನ ಶ್ರೀರಾಮ್ ಸೇನೆ ಕಡೆಯಿಂದ ನಾವು ಇದು ಮಾಡಿದ್ದೀವಿ, ದೂರನ್ನು ಸಹ ನೀಡಿದ್ದೀವಿ. ಅಲ್ಲಿನ ಸಾರ್ವಜನಿಕರು ಸುಮಾರು ವರ್ಷಗಳಿಂದಲೇ ಸಹ ಈ ಒಂದು ವಿಚಾರವಾಗಿ ಆ, ಅರ್ಜಿಗಳನ್ನು ನೀಡ್ತಾ ಬಂದಿದ್ರು ಸಹ ಏನೈತೆ ಯಾರೂ ಗಮನ ಹರಿಸ್ತಿಲ್ಲ ಆ ವಿಚಾರವಾಗಿ.
ಎಷ್ಟು ತರಾತುರಿ ಇದೆ ಅಂತ ಹೇಳಿದ್ರೆ ಪಿ ಡಿ ಒ ಅವ್ರಿಗೆ ಅವ್ರಿಗೆ ಈ ಅವರು ಒತ್ತಡ ಇದೆಯಂತೆ, ಖಾತೆ ಮಾಡ್ಬೇಕಂತೆ. ಬರೀ ಒಂದೇ ವಾರದಲ್ಲಿ ನಮ್ಗೆ ಹಿಂಬರಹ ಕೊಡ್ತಾರೆ. ಅವ್ರದ್ದು ಪ್ಯಾನಲ್ ಅಡ್ವೊಕೇಟ್ ಇದ್ದಾರೆ, ಅಲ್ಲಿ ನಾವು ಇದನ್ನ ಫೈಲ್ ಇಟ್ಟಾಗ ಹೇಳ್ತಾರೆ ಯಾವುದೇ ರೀತಿ ಇದಕ್ಕೆ ಮಾನ್ಯತೆ ಇಲ್ಲ, ಹಾಗಾಗಿ ನೀವು ಖಾತೆ ಬದಲಾವಣೆ ಮಾಡಿ ಅಂತೇಳಿ ಒತ್ತಡ ಹಾಕ್ತಾರಂತೆ. ಈ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡ್ಲಿಕ್ಕೆ ಹೋದ್ರೆ ಇಡೀ ಜಿಲ್ಲೆ ಜಿಲ್ಲಾಧಿಕಾರಿ ಕಚೇರಿ ಖಾಲಿ ಇರುತ್ತೆ ಅವತ್ತು. ಅಲ್ಲಿ ಪ್ರತಿಭಟನೆ ಸಹ ಮಾಡ್ತೀವಿ. ತದನಂತರ ಜಿಲ್ಲಾಧಿಕಾರಿಗಳು ಬಂದು ಮನವಿಯನ್ನ ಸ್ವೀಕರಿಸ್ತಾರೆ. ಇವತ್ತು ಪಿ ಡಿ ಅವ್ರಿಗೆ ಮನವಿ ಕೊಡ್ಲಿಕ್ಕೆ ಅಂತೇಳಿ ನಮ್ಮ ದಲಿತ ಮುಖಂಡರೊಬ್ಬರು ಬಗ್ಗೆ ಸೆಕ್ರೆಟರಿ ಅವ್ರಿಗೆ ಪಿ ಡಿ ಅವ್ರಿಗೆ ಇಬ್ರಿಗೂ ಮಾಹಿತಿಯನ್ನ ಕೊಟ್ಟಿದ್ರು ಸಹ ಈ ದಿನ ಕ ಅಲ್ಲೂ ಸಹ ಕಚೇರಿ ಖಾಲಿ ಇರುತ್ತೆ. ಇದೆಲ್ಲ ಮೇಲ್ನೋಟಕ್ಕೆ ಏನ್ ಸೂಚಿಸುತ್ತೆ ಅಂತೇಳಿ ಶ್ರೀರಾಮ ಸೇನೆ ಹೋರಾಟ ಸರಿಯಾದ ದಾರಿಯಲ್ಲಿದೆ. ಈ ಎಲ್ಲ ಮಾಹಿತಿಗಳು ಅಧಿಕಾರಿಗಿದ್ರು ಇಲ್ಲಿ ನಕಲಿ ದಾಖಲೆ ಸೃಷ್ಟಿಯಾಗಿದೆ ಅಂತ ಹೇಳಿದ್ರು ಸಹ ಅವ್ರಿಗೇನಿದೆ, ಬೇಗ ಖಾತೆಗಳನ್ನ ಮಾಡ್ಕೊಡ್ಬೇಕು. ಇದರಲ್ಲಿ ಯಾರೋ ಪಾಪ ವಂಚಿತ ಸಾರ್ವಜನಿಕರು ತಮ್ಮ ಹಣವನ್ನ ಕಳ್ಕೊಂಡ್ರು ಅವ್ರಿಗೇನೋ ಸಮಸ್ಯೆ ಆಗ್ಬೇಕಾಗಿಲ್ವಲ್ಲ.
ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಇದು ಕಾನೂನು ಹೋರಾಟ ಇದೆ, ಹೈಕೋರ್ಟ್ ಅಲ್ಲಿ ಇದು ರಿಟ್ ಪಿಟಿಷನ್ ಬ್ಯಾಲೆನ್ಸ್ ಇದೆ. ಜೊತೆಗೆ ಮುಜರಾಯಿ ಇಲಾಖೆಯಲ್ಲಿ ಈ ಜಮೀನಿಗೆ ಸಂಬಂಧಪಟ್ಟಾಗೆ ನಮ್ದೆಲ್ಲ ಜಮೀನು ಇದು ಸಾರ್ವಜನಿಕ ಜ ಆಸ್ತಿ ಅಲ್ಲ ಅಂತ ಅವರಿಂದ ಇನ್ನೂ ಯಾವುದು ಘೋಷಣೆ ಆಗಿಲ್ಲ. ಬಿ ಎಂ ಆರ್ ಡಿ ಅಲ್ಲಿ ಕನಕಪುರ ಯೋಜನಾ ಪ್ರಾಧಿಕಾರದಲ್ಲಿ ಕೇಸ್ ಇತ್ಯರ್ಥ ಆಗಿಲ್ಲ. ಇಷ್ಟೆಲ್ಲ ತೊಡಕುಗಳಿದ್ರೂ ಪಿ ಡಿ ಅವರು ಇ ಒ ಒತ್ತಡ ಇದೆ ಸರ್, ನಾನು ಖಾತೆ ಮಾಡಬೇಕು ಅಂತ ಹೇಳ್ತಾರೆ. ಅಂದ್ರೆ ಇದ್ರ ಹುನ್ನಾರ ಆದ್ರೂ ಏನು? ಯಾಕೆ
ಈ ಜಾಗವನ್ನು ಸಂಪೂರ್ಣವಾಗಿ ನಮ್ಮ ಆಂಜನೇಯ ಸ್ವಾಮಿಯ ಒಂದು ದೇವಾಲಯಕ್ಕಾಗಿ ಮುಡುಪಾಗಿಡಲಿಕ್ಕೆ ನಮ್ಮ ಶ್ರೀರಾಮ ಸೇನೆಯ ಹೋರಾಟ ನಿರಂತರವಾಗಿರ್ತದೆ. ಅದೇ ರೀತಿ ಇಲ್ಲಿ ಯಾರು ಪ್ರತಿಷ್ಠಿತ ವ್ಯಕ್ತಿಗಳು, ಉದ್ಯಮಿಗಳು ಮತ್ತು ರಾಜಕಾರಣಿಗಳು ಆ, ಒಂದು ದೌರ್ಜನ್ಯದಿಂದ ಸರ್ಕಾರಿ ಜಮೀನನ್ನು ಕಬ್ಜಾ ಮಾಡಿ ಇಟ್ಕೊಂಡಿದ್ದಾರೆ, ಅವರೆಲ್ಲರನ್ನೂ ಕೂಡ ನಾವು ಚಳಿ ಬಿಡಿಸುವಂಥ ಒಂದು ಹೋರಾಟವನ್ನು ಶ್ರೀರಾಮ ಸೇನೆ ಈ ಕಗ್ಲಿಪುರದಲ್ಲಿ ಕೈಗೊಳ್ಳುತ್ತೆ ಅಂತೇಳಿ ಈ ಮೂಲಕ ತಿಳಿಸ್ತೇನೆ.
ಅಷ್ಟೇ ಅಲ್ಲದೆ ದಿನಾಂಕ ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತಾರರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಲಿಖಿತ ಮನವಿ ಸಲ್ಲಿಸುವುದಾಗಿ ಸೇನೆಯ ಮುಖಂಡರು ಹೇಳಿದ್ದಾರೆ. ಒಟ್ಟಿನಲ್ಲಿ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಹಿಂದೂ ದೇವಾಲಯಗಳ ಭೂಕಬಳಿಕೆ ನಡೆಯುತ್ತಿದ್ದರೂ ಕೂಡ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳದೇ ಇರೋದು ಮಾತ್ರ ವಿಪರ್ಯಾಸವಾಗಿದೆ. ಇನ್ನು ಈ ರೀತಿಯ ಅಕ್ರಮ ಭೂಮಾಫಿಯಾದವರ ವಿರುದ್ಧ ಸಿಡಿದೆದ್ದಿದ್ದಾರೆ Sri Rama Sene Karnataka ದವರು.
ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಜಾಗ ಬಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟದ್ದು, ಅದಕ್ಕೆ ಯಾವುದೇ ರೀತಿ ಖಾತೆಗಳನ್ನು ಬದಲಾವಣೆ ಆಗಲಿ ಮತ್ತೊಂದು ಎನ್ ಒ ಸಿಗಳನ್ನಾಗ್ಲಿ ಯಾವುದು ಮಾಡಬಾರ್ದು. ಈ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಬೇಕು, ಅಲ್ಲಿ ಯಾವುದೇ ನಿವೇಶನವನ್ನು ಖರೀದಿ ಮಾಡಬಾರ್ದು ಅಂತೇಳಿ ನಾನೊಂದು ಮನವಿಯನ್ನು ಕಳಿಸ್ಕೊಟ್ಟಿದ್ದೆ. ಅದಕ್ಕೆ ತಮ್ಮ ಪಿ ಡಿ ಅವರು ಏನೇನು ಬರಹ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇದು ದಾಖಲಾತಿಗಳು ಯಾವುದನ್ನು ನಮಗೆ ಸಲ್ಲಿಸಿಲ್ಲ, ಜೊತೆಗೆ ನಮ್ಮ ಲೀಗಲ್ ಟೀಮ್ನ ವಿಚಾರ ಮಾಡಿದಾಗ ಇದೆಲ್ಲ ಸರಿ ಇದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಇದು ಸಂಪೂರ್ಣ ಸುಳ್ಳು. ಆ ಕಾರಣಕ್ಕೋಸ್ಕರನೇ ಇವತ್ತಿಲ್ಲಿ ಭೇಟಿ ಮಾಡ್ತಿದ್ದೀವಿ. ಡಿ ಸಿ ಆಫೀಸ್ಗೆ ಹೋದ್ರೆ ಡಿ ಸಿ ಆಫೀಸಲ್ಲೂ ಯಾರೂ ಇರೋದಿಲ್ಲ, ಗ್ರಾಮ ಪಂಚಾಯತಿಗೆ ಬಂದ್ರೆ ಗ್ರಾಮ ಪಂಚಾಯತಿಲೂ ಯಾರೂ ಇರೋದಿಲ್ಲ. ಅಂದ್ರೆ ಈ ವಿಷಯ ಸರಿ ಇದೆ ಅನ್ನೋ ಕಾರಣಕ್ಕೆ ನೀವೆಲ್ಲರೂ ಔಸ್ಕೋತಿದ್ದೀರಾ ಅಂತ ಹೇಳಿ ಶ್ರೀರಾಮ್ ಸೇನೆ ಮತ್ತು ದಲಿತ ಸಂಘಟನೆ ಆರೋಪ ಮಾಡುತ್ತೆ. ಜೊತೆಗೆ ಏನಂತ ಹೇಳಿದ್ರೆ, ಒಂದು ವರ್ಷದ ಹಿಂದೆನೆ ನಾವು ಮುಜರಾಯಿ ಇಲಾಖೆಗೆ ಕ್ಲಾರಿಫಿಕೇಶನ್ ಬರ್ದಿದೀವಿ ಅಂತ ನಿಮ್ ಪಿ ಡಿ ಅವರು ಹೇಳ್ತಾರೆ. ಆದ್ರೆ ನೀವು ಬರ್ದಿರೋದು ಬರೀ ಎರಡೇ ತಿಂಗಳ ಹಿಂದೆ. ಇದ್ರ ಜೊತೆಗೆ ಹೈಕೋರ್ಟ್ ಅಲ್ಲಿ ಇದು writ petition writ petition balance ಇದೆ, ಹೌದಾ? ಜೊತೆಗೆ ನೂರಾರು ಜನ ಸಾರ್ವಜನಿಕರು ಈ ಸಂಬಂಧ ದೂರನ್ನು ಸಹ ಕೊಟ್ಟಿದ್ದಾರೆ. ಇಷ್ಟಾದ್ರೂ ನಿಮಗೆ ಖಾತೆ ಮಾಡ್ಲಿಕ್ಕೆ ಏನ್ ಅರ್ಜೆಂಟು? ಯಾಕೆ ಖಾತೆ ಮಾಡ್ಬೇಕು? ಅಧಿಕೃತ ದಾಖಲಾತಿಗಳನ್ನು ಕೊಟ್ಟು ತಮ್ಮ ಖಾತೆಗೆ ಸಲ್ಲಿಸಿದ್ರೆ ವರ್ಷಾನ್ಗಟ್ಲೆ ಪೆಂಡಿಂಗ್ ಇಡ್ತೀರಾ. ಈ ಬೋಗಸ್ ದಾಖಲಾತಿಗಳ ಆಧಾರದ ಮೇಲೆ ನಿಮ್ಗೆ ಖಾತೆ ಮಾಡುವಂತ ಅರ್ಜೆನ್ಸಿ ಏನಿದೆ ಗ್ರಾಮ ಪಂಚಾಯತಿಗೆ? ಈ ಕೂಡಲೇ ಇದು ಮುಜರಾಯಿ ಇಲಾಖೆಯಲ್ಲಿ ಕ್ಲಾರಿಫೈ ಆಗಬೇಕು. ನೀವು ಅಥವಾ ನಿಮ್ಮ ಸೆಕ್ರೆಟರಿ ಅವರು ಅಥವಾ ಪಿ ಡಿ ಅವರು ಯಾರು ಹೋಗ್ತಿರೋ, ಲೀಗಲ್ ಟೀಮ್ ಹೋಗ್ತಿರೋ ಗೊತ್ತಿಲ್ಲ. ಮುಜರಾಯಿ ಇಲಾಖೆಯಲ್ಲಿ ದಾಖಲಾತಿಗಳು ಯಾರು ತಿದ್ದಿದ್ದಾರೆ, ಯಾರು ಬೋಗಸ್ ಆಗಿದೆ, ಅದು ಸಂಪೂರ್ಣ ಮಾಹಿತಿ ಬರಬೇಕು, ಅದನ್ನ ಸಾರ್ವಜನಿಕರಿಗೆ ತಿಳಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಇನ್ನು ಹದಿನೈದು ದಿನ ಬಿಟ್ಟು ಗ್ರಾಮ ಪಂಚಾಯತಿ ವಿರುದ್ಧ ರಸ್ತೆಯಲ್ಲಿ ನಾವು ಧರಣಿಯನ್ನು ಸಹ ಕೂರ್ತಿದ್ದೇವೆ. ಈ ಬಗ್ಗೆ ನೀವು.
ಇನ್ನಾದ್ರೂ ಕೂಡ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇದರ ವಿರುದ್ಧ ಎಚ್ಚೆತ್ತುಕೊಂಡು ಕ್ರಮವಹಿಸ್ತಾರ ಅನ್ನೋದನ್ನ ಮಾತ್ರ ಕಾದು ನೋಡಬೇಕಾಗಿದೆ.